ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ತಮ್ಮ 8ನೇ ಕೇಂದ್ರ ಬಜೆಟ್ ಅನ್ನ ಮಂಡಿಸುವ ಮುಂಚೆ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರಿಗೆ ಇವತ್ತು ಬೆಳಗ್ಗೆ ದಹಿ ಚೀನಿ ಅಂದರೆ ಮೊಸರು ಮತ್ತು ಸಕ್ಕರೆಯನ್ನ ರಾಷ್ಟ್ರಪತಿ ಭವನದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ತಿನ್ನಿಸಿದ್ದಾರೆ. ಅಂದ್ರೆ ಇದನ್ನ ಯಾಕೆ ತಿನ್ನಿಸ್ತಾರಂತಂದ್ರೆ ಒಂದು ಅದೃಷ್ಟಕ್ಕಾಗಿ, ಹಾಗೆ ಒಂದು ಸಾಂಪ್ರದಾಯಿಕವಾದಂತಹ ಒಂದು ಪದ್ಧತಿ. ಅಂದರೆ ಒಳ್ಳೆ ಕೆಲಸಕ್ಕೆ ಹೋಗುವ ಮುಂಚೆ ಈ ರೀತಿಯಾದಂತಹ ದಹಿ ಮತ್ತು ಚೀನಿನ ತಿನ್ನಿಸುವಂತಹ ಒಂದು ಪದ್ಧತಿ ಉತ್ತರ ಭಾರತದಲ್ಲಿ ಇದೆ ಅಂತ ಹೇಳಲಾಗುತ್ತೆ. ಇನ್ನು ಈ ಸಂದರ್ಭದಲ್ಲಿ ಹಣಕಾಸು ಖಾತೆ ರಾಜ್ಯ ಸಚಿವ ಪಂಕಜ್ ಚೌಧರಿ ಕೂಡ ಉಪಸ್ಥಿತರಿದ್ದರು. ಬಜೆಟ್ ಪ್ರಸ್ತಾವನೆಗಳ ರೂಪುರೇಷೆಗಳ ಕುರಿತು ವಿತ್ತ ಸಚಿವರು ರಾಷ್ಟ್ರಪತಿಗಳೊಂದಿಗೆ ಚರ್ಚಿಸ್ತಾ ಇರೋದು ಕೂಡ ನೀವು ನೋಡಬಹುದು. ಇನ್ನು ಹಣಕಾಸು ಸಚಿವರು ಸಂಸತ್ತಿಗೆ ಆಗಮಿಸಿದ ನಂತರ ಅವರು ಸಂಪುಟ ಸಭೆಗೆ ತೆರಳುತ್ತಾರೆ. ಅಲ್ಲಿ ಸಂಸತ್ತಿನಲ್ಲಿ ಬಜೆಟ್ ಅನ್ನ ಮಂಡಿಸ್ತಾರೆ, ನಂತರ ಅದನ್ನು ಅಂಗೀಕರಿಸಲಾಗುತ್ತೆ. ಈಗ ಬೆಳಗ್ಗೆ 11 ಗಂಟೆಗೆ ಈ ಒಂದು ಕಾರ್ಯಕ್ರಮ ಪ್ರಾರಂಭವಾಗಿದೆ. ಇನ್ನು ಸ್ನೇಹಿತರೆ, ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ನಲ್ಲಿ ಸರ್ಕಾರದ ಆರ್ಥಿಕ ನೀತಿಗಳನ್ನ ಮಂಡಿಸ್ತಾರಲ್ವಾ, ಈ ಸಂದರ್ಭದಲ್ಲಿ ಅವರು ಉಡುವಂತಹ ಸೀರೆಗಳು ಕೂಡ ಯಾವಾಗಲೂ ಸುದ್ದಿಯಲ್ಲಿರುತ್ತೆ. ಅವರು ಕೆಂಪು, ನೀಲಿ, ಹಳದಿ, ಕಂದು ಮತ್ತು ಆಫ್ ವೈಟ್ ಬೇರೆ ಬೇರೆ ರೀತಿಯ ಭಾರತೀಯ ಸಂಸ್ಕೃತಿಯನ್ನ, ಪರಂಪರೆಯನ್ನ ಪ್ರತಿನಿಧಿಸುವಂತಹ ಸೀರೆಯನ್ನ ಅವರು ಉಡ್ತಾರೆ. ಇನ್ನು ಈ ಬಜೆಟ್ನಲ್ಲಿ ತೆರಿಗೆ ವಿನಾಯಿತಿ, ಹಣಕಾಸಿನ ರೂಪುರೇಷೆಗಳು ಇದ್ರ ಬಗ್ಗೆ ಚರ್ಚೆಗಳಾಗುತ್ತೆ. ಅದೇ ರೀತಿಯಲ್ಲಿ ಇವರ ಸೀರೆ ಕೂಡ ಬಜೆಟ್ ನಂತರ ಬಹಳ ಚರ್ಚೆಗೆ ಒಳಗಾಗುತ್ತೆ. ಇನ್ನು ಇವರು ಈ ಬಾರಿ ಉಟ್ಟಂತಹ ಸೀರೆ ಯಾವುದು ಅಂತ ನೋಡೋದಾದ್ರೆ, ಇವರು ಮಧುಬನಿ ವಿನ್ಯಾಸ ಹೊಂದಿರುವಂತಹ ಸೀರೆಯನ್ನು ಉಟ್ಟಿದ್ದಾರೆ. ಇದಕ್ಕೆ ಚಿನ್ನದ ಬಾರ್ಡರ್ ಇದೆ. ಬಿಳಿ ಸೀರೆಯನ್ನು ಧರಿಸಿದ್ದಾರೆ. ಹಾಗೆ ಅದಕ್ಕೆ ಕೆಂಪು ರವಿಕೆ ಮತ್ತು ಶಾಲುಗಳನ್ನ ಕೂಡ ಧರಿಸ್ಕೊಂಡು ಬಂದಿದ್ದಾರೆ. ಇವರ ಸೀರೆಗಳು ಕೂಡ ಯಾವಾಗಲೂ ಅಂದ್ರೆ ಇವರು ಬಜೆಟ್ ಅನ್ನ ಎಷ್ಟು ಆಕರ್ಷಕವಾಗಿ ಮಂಡಿಸ್ತಾರೋ ಅದೇ ರೀತಿ ಇವರ ಸೀರೆಗಳು ಕೂಡ ಬಹಳ ಆಕರ್ಷಕವಾಗಿರುತ್ತೆ.